ಸಾಹುಕಾರಗಳು ಊಟ ಮಾಡಲ್ಲ. ಜೈಲೇನು ಕನಿಷ್ಠ ಊಟ ಅಂತ ಅದು ಅತಿಥಿ ಚೆನ್ನಾಗಿದೆ ಅಂತ ನಾವು ಅತಿಥಿ ಎಲ್ಲರೂ ಕಾನೂನ ಕಲ್ತ್ಕೊಂಡು ಜೈಲು ಹೋಗಂತ ಚಳವಳಿ. ಜೈಲು ಹೋಗಿ ಎಷ್ಟು ಜನ ಜೈಲಿದ್ದಾರೆ ನಗರದಲ್ಲಿ? 99 ಜನ ಅಂತ ಅಲ್ಲಿ 350 ಜನ, ಈಗ ಬಳ್ಳಾರಿ 1000 ಜನ, ಇಲ್ಲ ಅನ್ಕೊಂಡು ಜೈಲಿಗೆ ಜೈಲಲ್ಲಿದ್ದರು ಯಾರು? ಎಷ್ಟು ಜನ ಪೊಲೀಸರು ಇದ್ದರು? 10,000 ಜನಕ್ಕೆ ಒಬ್ಬ ಪೊಲೀಸ್ ಇದ್ದಾರೆ. ಏನ್ ಮಾಡಕ್ಕದು? ನಾವು ಶಾಂತಿಯುತ ಗಲಾಟೆ ಮಾಡಿ ಯಾರು ಬಂದಪ್ಪ ನಮ್ಮ ಅರೆಸ್ಟ್ ಮಾಡಿ ನಮ್ ದಂಡಕ್ಕೆ ಬನ್ನಿ. ನೀವು ಒಂದ್ ಕಲ್ಲೋ ಗಿಲ್ಲೋ ಹೊಡೆದ್ರೆ ಬಸ್ಕಾರ ಬರ್ತಾರೆ. ಏನ್ ಹೇಳಿ? ಅವೆಲ್ಲ ನಮ್ಮವು, ಯಾವ್ದಕ್ಕೂ ನಾವು ಹಾನಿ ಮಾಡಬಾರ್ದು. ಸಾರ್ವಜನಿಕ ವಸ್ತುಗಳಿಗೆ ಯಾವುದನ್ನ ಬಸ್ಸು ನಮ್ದೆ, ಈ ಬಿಲ್ಡಿಂಗು ನಮ್ದೆ. ಅವ್ರು 3 ವರ್ಷ ಇರ್ತಾರೆ, ಹೊಟ್ಟೋಯ್ತಾರ. ಈ ಬಿಲ್ಡಿಂಗ್ ಯಾರು ಹೇಳಿ? ಹಾಗಾಗಿ ಸಾರ್ವಜನಿಕರದೆಲ್ಲವೂ ನಮ್ಮವರಿಂದ ಅವಕ್ಕೆ ಯಾವುದೇ ರೀತಿ ನೀವು ಎಲ್ಲೇ ಸ್ಟ್ರೈಕ್ ಮಾಡಿರುವ ಅಡಚಣೆ ಮಾಡಬಾರ್ದು, ಅವ್ರಗಳನ್ನ ಬೈಬಾರ್ದು, ಕಾನೂನು ಚೌಕಟ್ಟಲ್ಲಿ ಮಾತಾಡಬೇಕು ನೀವು ಅಂತ ನಾವು ಗಲಾಟೆ ಮಾಡ್ಬೇಕು. ಇಲ್ಲಿ ನೀವು ಉದ್ರೇಕವಾಗಿ ನೀನು ತಾನು ಬೋಳಿ ಮನೆ ಅವೆಲ್ಲ ಮಾತಾಡಬಾರ್ದು. ಸಂಘಟನೆ ಇದು ಒಂದು ರೈತ ಸಂಘಟನೆ, ಒಂದು ಜವಾಬ್ದಾರಿಯಾದ ಸಂಘಟನೆ. ಸುಮಾರು ಸಾವಿರಾರು ಜನ ಬಲಿದಾನ ಈ ಒಂದು ಸಂಘಟನೆಗಳು. ರೈತರನ್ನ ಕೆಣಕಿ ಯಾವ ಸರ್ಕಾರಗಳು ಉಳಿದಿಲ್ಲ. ಗುಂಡೂರಾವ್ ಸರ್ಕಾರದಿಂದ ಹಿಡಿದು ಎಲ್ಲಾ ಸರ್ಕಾರ ರೈತರನ್ನ ಕೆಣಕಿ ಕೆಣಕಿ ದವಾಖಾನೆ. ಇವತ್ತು ಸಿದ್ದರಾಮಯ್ಯ ಏನು ನಾವೆಲ್ಲ ಸೇರ್ಕೊಂಡ್ರೆ ಏನ್ ಈಶ್ವರ್ ಕಂಡ್ರೆ ನಮ್ಗೇನು ಹೆಚ್ಚಲ್ಲ. ಹೀಗಾಗಿ ಎಲ್ಲ ಸ್ವಾಮೀಜಿಗಳು ಸಹ ಇದ್ರ ಬಗ್ಗೆ ಮಾತಾಡೋರೆ, ನಮ್ಮ ಪರ ಇದ್ದಾರೆ. ಯಾಕಂದ್ರೆ ಗೋವುಗಳ ಪರ ಪೊಲೀಸ್ನವರು ಇದ್ದಾರೆ ಅಲ್ಲಿ.
ಬಗ್ಗೆ ಮತ್ತೆ ಅದನ್ನ ಈಗ ಎನ್ಕ್ವೈರಿ ಆಗಿದೆ. ಜೊತೆಗೆ ಈ ಭಾಗದಲ್ಲಿ ಏನಿದೆ, ತಮಿಳುನಾಡಿನಿಂದ ಸಾಕಷ್ಟು ದನಗಳನ್ನ ತಂದು ಇಲ್ಲಿ ಏನು ದೊಡ್ಡಿಗಳನ್ನ ಮಾಡಿಕೊಂಡು ಕೊನೆಗೆ ಅದನ್ನ ಅಲ್ಲಿ ಬೇರೆ ಮೇವಿಗೆ ಅಥವಾ ಮಾಂಸಕ್ಕೆ ಮಾರಾಟ ಮಾಡೋದು ಈ ಪದ್ಧತಿ ಇದೆ ಅಂತ ತಿಳ್ಕೊಂಡು.
ಇಲ್ಲ ನೀವೇ ಅಡುಗೆ ಮಾಡ್ಕೊಂಡು ತಗೊಬನ್ನಿ ಊಟನ, ನೀವೇ ದುಡ್ಡು ಇಸ್ಕೊಳ್ಳಿ, ಸುಮ್ಮನೆ.
ಮಾತಾಡಿಯಪ್ಪ.
ಈಗ 2 ಗಂಟೆ ಆದ್ರೆ ಊಟ ಮಾಡ್ಬೇಕು. ನೀವು ಊಟ ಮಾಡಿ ತರಿಸಿ, ಇಲ್ಲ ಅಡುಗೆ ಮಾಡೋ ಪ್ರಾಮಿಸ್ ಕೊಡಿ. ಯಾಕೆ ಅಡುಗೆ ಮಾಡಬೇಡಿ ಅಂದ್ರೆ?
ಅಲ್ಲ, ನೀರ್ ನಮ್ಮದು, ದಿನಸಿ ನಮ್ಮದು, ಪಾತ್ರೆ ನಮ್ಮದು, ಅಡುಗೆ ಮಾಡೋದು ನಾವು.
ಯಾಕೆ? ಈಗ ನಿಮ್ದು ದುಡ್ಡು ಇಸ್ಕೊಂಡಿದಾವ ನಾವು, ನಿಮ್ದು ದುಡ್ಡು ಇಸ್ಕೊಂಡಿದಾವ.
ದುಡ್ಡು ನಮ್ಮದಲ್ಲಪ್ಪನೇ, ನಿಂತ ಕೇಳ್ತು
ಯಾಕೆ ಅಡುಗೆ ಮಾಡಬೇಡಿ ಅಂದ್ರೆ? ಈಗ ಅಲ್ಲಿ ಆಚೆ ಹೊಲ ಹುಟ್ಟಿದಾರಲ್ಲಿ ಬರೀ ಯಾವ್ದು ಕಾನೂನು ಕೊಡಪ್ಪ, ಅಡುಗೆ ಮಾಡಬೇಡ ಅಂದಿದ್ದಾರೆ.
ಸರ್.
ಕೊಡಿ ಕೊಡಿ ಸರ್, ನೀವು ಕೊಡಿ.
ಸರ್, ಯಾರು ಸರ್ ಬೇಡ ಸರ್ ಅದು?
ಅರಣ್ಯ ಇಲಾಖೆ ಬಿಟ್ಟು ಪೊಲೀಸ್ ಇಲಾಖೆ ಬರ್ಬೇಕಾಯ್ತಲ್ಲ, ಅರಣ್ಯ ಇಲಾಖೆ ಬಿಟ್ಟು ಪೊಲೀಸ್ ಇಲಾಖೆಗೆ ಬರ್ಬೇಕಾಯ್ತೆ.
ಸರ್, ಯಾಕೆ ಹೇಳಿ ಹೇಳಿ
ಮಾಡಿ. ಯಾಕೆ ಡಿ ಸಿ ಅಪ್ಪ ಅಡುಗೆ ಮಾಡಬಾರ್ದು?
ಸರ್? ಇಲ್ಲೇ ತಿಂಗಳಿಗಟ್ಟಲೆ ಸ್ಟ್ರೈಕ್ ಮಾಡ್ಕೊಂಡು ಇಲ್ಲೇ ಮಾಡ್ತೀನಿ ಸರ್ ನಾವು. ಇವರ ಹೊಸಬರು, ಇವ್ರಿಗೆ ಗೊತ್ತಿಲ್ಲ.
ಡಿ ಸಿ ಅಪ್ಪ ಯಾಕೆ ಅಡುಗೆ ಮಾಡಬಾರ್ದು? ಯಾಕೆ ಅಡುಗೆ ಮಾಡಬಾರ್ದು? ಊಟಕ್ಕೆ ಹಾಕ್ಸಿರಿ, ಊಟಕ್ಕೆ ಹಾಕ್ಸಿರಿ, ಹಾಕ್ಸಿ.
ಆವಾಗ ಮಾಡಿದಾಗ ನಾನೇನೇ ಇದ್ದೀನಿ ಅಧ್ಯಕ್ಷನಾಗಿ 5 ವರ್ಷ ಕಾಲ. ಎಷ್ಟು ಅರಣ್ಯಕ್ಕೆ ಅರಣ್ಯದ ಉತ್ಪತ್ತಿಯಿಂದ ಗೊತ್ತಾಯ್ತು, ಗೊತ್ತಿದ್ದಾರೆ ಕಾನೂನು ತಮಗೆ. 100 ರೂಪಾಯಿ ಬಂದ್ರೆ 100 ರೂಪಾಯಿ 20 ರೂಪಾಯಿ ಸರ್ಕಾರಕ್ಕೆ ಹೋಗುತ್ತದೆ, 80 ರೂಪಾಯಿ ರೈತನ ಊರಿಗೆ ಗ್ರಾಮಕ್ಕೆ ಬರ್ತದೆ. ಇನ್ನು 40 ರೂಪಾಯಿ, 80 ರೂಪಾಯಿ 40 ರೂಪಾಯಿ ಗ್ರಾಮಕ್ಕೆ ಬಂದ್ರೆ 40 ರೂಪಾಯಿನ ಅರಣ್ಯಕ್ಕೆ ಉಪಯೋಗಿಸ್ತಾರೆ. ಈ ಕಾನೂನು ಇವತ್ತು.
ಕಾನೂನು, ಸರ್ಕಾರಂತೆ ಸರ್ಕಾರ.